ಬಿಎಸ್ವೈಗೆ ವಯಸ್ಸಾಗಿದೆ ಎಂಬ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಯಸ್ಸಾಗಿದೆ ಅಂತ ಸಿದ್ದರಾಮಯ್ಯ ಹೆಣ್ಣು ಹುಡುಕ್ತಾರಾ, ಬಿಎಸ್ವೈ ಬಿಎಸ್ ಯಡಿಯೂರಪ್ಪಗೆ ಸಿದ್ದರಾಮಯ್ಯ ಹೆಣ್ಣು ಹುಡುಕ್ತಾರಾ ಅಂತ ವಿಜಯಪುರದಲ್ಲಿ ಬಿಜೆಪಿ ಶಾಸಕ KS Eshwarappa ವ್ಯಂಗ್ಯವಾಡಿದ್ದಾರೆ. ಮಾಜಿ ಸಿಎಂ ಸಿದ್ದರಾಮಯ್ಯ ಉದ್ಧಾರ ಆಗಲ್ಲ ಅಂತ ಈಶ್ವರಪ್ಪ ಹೇಳಿದ್ದು, ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋದಾಗ ಎಷ್ಟು ಹಣ ಪಡೆದಿದ್ದೀರಿ, ಮಾಜಿ ಸಿಎಂ ಸಿದ್ದರಾಮಯ್ಯ ಇದನ್ನ ಬಹಿರಂಗಪಡಿಸಲಿ ಅಂತ ವಿಜಯಪುರದಲ್ಲಿ ಬಿಜೆಪಿ ಶಾಸಕ KS Eshwarappa ಹೇಳಿಕೆ ಕೊಟ್ಟಿದ್ದಾರೆ. ಬಿಎಸ್ವೈಗೆ ವಯಸ್ಸಾಗಿದೆ ಎಂಬ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಯಸ್ಸಾಗಿದೆ ಅಂತ ಸಿದ್ದರಾಮಯ್ಯ ಹೆಣ್ಣು ಹುಡುಕ್ತಾರಾ ಅಂತ ಬಿಎಸ್ವೈಗೆ ಸಿದ್ದರಾಮಯ್ಯ ಹೆಣ್ಣು ಹುಡುಕ್ತಾರಾ ಅಂತ ವಿಜಯಪುರದಲ್ಲಿ ಬಿಜೆಪಿ ಶಾಸಕ KS Eshwarappa ವ್ಯಂಗ್ಯವಾಡಿದ್ದಾರೆ. ಮಾಜಿ ಸಿಎಂ ಸಿದ್ದರಾಮಯ್ಯ ಉದ್ಧಾರ ಆಗಲ್ಲ ಅಂತ ಕೂಡ ಅವರು ಹೇಳಿದ್ದು, ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋದಾಗ ಎಷ್ಟು ಹಣ ಪಡೆದಿದ್ದೀರಿ, ಮಾಜಿ ಸಿಎಂ ಸಿದ್ದರಾಮಯ್ಯ ಇದನ್ನ ಬಹಿರಂಗಪಡಿಸಲಿ ಅಂತ ವಿಜಯಪುರದಲ್ಲಿ ಬಿಜೆಪಿ ಶಾಸಕ KS Eshwarappa ಹೇಳಿದ್ದಾರೆ.
ಹೇಳ್ತಾರೆ? ವಯಸ್ಸಾಗಿದೆ ಆದರೂ ಬುದ್ಧಿ ಬಂದಿಲ್ಲ. ಈ ಮಾತನ್ನು ಯಡಿಯೂರಪ್ಪನವ್ರ ಬಗ್ಗೆ ಹೇಳ್ತಾರೆ. ಇವರು ವಯಸ್ಸಾಗಿಲ್ವಾ, ಇವ್ರು ಹೆಣ್ಣು ಹುಡುಕ್ತಾ ಇದ್ದಾರೆ ಮದುವೆ ಆಗೋದಕ್ಕೆ. ಸಿದ್ಧಗಂಗಾ ಸ್ವಾಮಿಗಳು ಯಡಿಯೂರಪ್ಪನವ್ರ ಬಗ್ಗೆ ಏನು ಹೇಳ್ತಾರೆ? ವಯಸ್ಸಾಗಿದೆ ಆದರೂ ಬುದ್ಧಿ ಬಂದಿಲ್ಲ. ಈ ಮಾತನ್ನು ಯಡಿಯೂರಪ್ಪನವ್ರ ಬಗ್ಗೆ ಹೇಳ್ತಾರೆ. ಇವರು ವಯಸ್ಸಾಗಿಲ್ವಾ, ಇವ್ರು ಹೆಣ್ಣು ಹುಡುಕ್ತಾ ಇದ್ದಾರೆ ಮದುವೆ ಆಗೋದಕ್ಕೆ. ಸಿದ್ಧಗಂಗಾ ಸ್ವಾಮಿಗಳು ಅವರು ದೈವಾಧೀನರಾದಂಥ ಸಂದರ್ಭದಲ್ಲಿ ಅಲ್ಲಿ ಯಡಿಯೂರಪ್ಪನವ್ರು ಕೂತಿದ್ದೇನೆ ರಾಜಕೀಯ ದುರುಪಯೋಗ. ಕೂತ್ಕೊಂಡ್ರೆ ಸಾಲದು, ಸಿದ್ಧಗಂಗಾ ಸ್ವಾಮಿಗಳ ಹತ್ರ ಬೆಳಗ್ಗೆಯಿಂದ ಸಂಜೆ ತನಕನೂ ಅವ್ರ ಶವದ ಜೊತೆ ಕೂತ್ಕೊಂಡ್ರೇ ಅದಲ್ಲ, ಭಾರತ ರತ್ನ ಕೊಡಿಸ್ಬೇಕಾಗಿತ್ತು. ಶವದ ಹತ್ರನೂ ಕೂಡ ಇವರು ರಾಜಕೀಯ ಮಾಡೋಂಥ ಒಬ್ಬ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರ ಜೀವನದಲ್ಲಿ ಇನ್ನು ಉದ್ಧಾರ ಆಗಲ್ಲ. ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಒಂದು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡೋದು ಗೊತ್ತಿಲ್ಲ. ಯಾಕೆ ಅಂತಂದರೆ ಜೆ ಡಿ ಎಸ್ಗೆ ಮೋಸ ಮಾಡಿ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಹೋದ್ಲ ಹೋದ್ರಲ್ವಾ. ಇವತ್ತು ಪತ್ರಿಕೆಗಳು ನೋಡಿದ್ದೀನಿ ನಾನು, ಕಾಂಗ್ರೆಸ್ಗೆ ನಾ ಅನೇಕ ಶಾಸಕರನ್ನ ಖರೀದಿ ಮಾಡ್ತಾ ಇದ್ದಾರೆ, ಆಪರೇಷನ್ ಕಮಲ ಮುಂದುವರೆದಿದೆ. ಹಾಗಾದರೆ ಸಿದ್ದರಾಮಯ್ಯನವರೇ, ನೀವು ಜೆ ಡಿ ಎಸ್ನಲ್ಲಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಹೋದ್ರಲ್ಲ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಿಂತ್ಕೊಂಡ್ರಲ್ಲ ಕಾಂಗ್ರೆಸ್ಸಿಂದ, ಆವಾಗ ನೀವು ಎಷ್ಟು ದುಡ್ಡು ತೊಗೊಂಡಿದ್ರಿ? ಹಣದಿಂದನೇ ರಾಜಕೀಯ ಮಾಡಬೇಕು ಅನ್ನೋಂಥ ಲೆಕ್ಕದಲ್ಲಿರೋಂಥ ಸಿದ್ದರಾಮಯ್ಯನವರು ಬಿ ಜೆ ಪಿ ಹತ್ರ ಕಂತುಗಟ್ಟಲೆ ದುಡ್ಡಿದೆ, ಎಲ್ಲಿಂದ ಬರುತ್ತೆ ಅಂತ ಹೇಳಿ, ಹಾಗಾದ್ರೆ ಎಲ್ಲಿ ಬ ಅವ್ರು ಎಷ್ಟು ಕೊಟ್ಟರು ಕಾಂಗ್ರೆಸ್ನವ್ರು ನಿಮ್ಗೆ ಅವತ್ತು, ಎಲ್ಲಿಂದ ಬಂತು ಆ ಹಣ ಕೊಡಬೇಕಾದ್ರೆ, ಅದು ಎಷ್ಟು ತೊಗೊಂಡಿದ್ರಿ ಬಹಿರಂಗ ಮಾಡಿ ಇವತ್ತು.